ಅಲ್ಲ ಕೇಳೋ, ಏ ದಾರಿ ಉದ್ದು ಕೇಳಲ್ಲ. ಅಲ್ಲ ಏನ, ಏ ಏನ್ ಗದ್ದ ನಿಂದ? ಏನ್ ಗದ್ದ? ಅಲ್ಲಿ ಗಾಡಿ ಕೇಳಲ್ಲ, ಅಲ್ಲಿ ಗಾಡಿ ಕೇಳಲ್ಲ, ಅಲ್ಲಿ ಗಾಡಿ ಇದೆ ಕೇಳ. ಅಲ್ಲಿ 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 ಗಾಡಿ ಇದೆ ಕೇಳಲ್ಲಿ. ಕೇಳು ಕೇಳು, ನಾವು ಇದೀವಲ್ಲ ಇಲ್ಲಿ. ಅಲ್ಲ ಕರೆ ಹೋಗು, ಬೇಡ ಅಂದ್ರೆ ಯಾರು? ಅದಕ್ಕೆ ಯಾಕೆ ಅವಾಜ್ ಹಾಕ್ತ್ಯಾ? ಅದಕ್ಕೆ ಯಾಕೆ ಅವಾಜ್ ಹಾಕ್ತ್ಯಾ? ಅದಕ್ಕೆ ಯಾಕೆ ಅವಾಜ್ ಹಾಕ್ತ್ಯಾ? ಏ, ರೋಡನ್ನೇ ಬಾಚಕೊಂಡಿದ್ಯಾ ನೀನು? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಲ್ಲ ಲೇ, ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬ್ಲಾಕ್ ಮಾಡ್ಕೊಂಡಿದ್ಯಲ್ಲ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಲ್ಲ? ರೋಡನ್ನೇ ಬಾಚಕೊಂಡಿದ್ಯಾ? ಇದು ಬರಲೇ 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 ಬರ ಬರ ಬರ, ಗಾಡಿ ಎತ್ತಲೇ, ಗಾಡಿ ಎತ್ತ, ಎತ್ತ ಗಾಡಿಲೇ, ಎತ್ತ ಗಾಡಿ, ಎತ್ತ ಗಾಡಿಲೇ, ಎತ್ತ ಗಾಡಿ, ಎತ್ತ ಗಾಡಿ. ಏ ಏ ಎತ್ತ ಮುಚ್ಚ. ಏ ಏ ಏ ಏ ಕೇಳಿ, ಯಾರ್ಗ ಯಾರ್ಗ? ಏ ಏನು ನಿಮ್ದು ಅವತಾರ ಲೇ? ಇಲ್ಲಿ ನೋಡಿ, ನಮ್ಮ ಏರಿಯಾದಲ್ಲೇ BBMP ಏನಪ್ಪಾ ಮಾಡ್ತೀರಾ ನೋಡಿಲಿ. ಇವನು ಸಿಂಗಲ್ ಸಿಗರೇಟ್ಗಳು ಮಾಡ್ಕೊಂಡು ನೋಡಿ, ಸಿಂಗಲ್ ಸಿಗರೇಟ್ ಸ್ಮೋಕಿಂಗ್ ಝೋನ್ ಎಲ್ಲಾನು ಮಾಡಂಗಿಲ್ಲ. ರೆಸಿಡೆನ್ಷಿಯಲ್ ಏರಿಯಾಸ್ ಇದೆ ಇಲ್ಲಿ. ಇಲ್ಲಿ ಟೀ ಅಂಗಡಿಗಳು ಮಾಡ್ಕೊಂಡು ಇಲ್ಲಿ ಗ್ಯಾಂಗ್ಗಳನ್ನ ಕಟ್ಕೊಂಡು ನೋಡಿ ಇಲ್ಲಿ Shri Yakshi Brahmalingeshwara juice and condiments ಇದ್ಕೊಂಡು ಇರೋ ಬರೋರ್ನೆಲ್ಲ ಸಿಂಗಲ್ ಸಿಗರೇಟ್ಗಳು ಮಾಡ್ಕೊಂಡು ನೋಡಿ. ಏ ನಡಿಯಲೇ, ಏ ಗ್ಯಾಸ್ ಎತ್ತೋ, ಎತ್ತ ಎತ್ತ. ನೋಡಿ, ಕಂಪ್ಲೇಂಟ್ ಹಾಕ್ತೀನಿ ಏನಾ? ಏಯ್ ಕಂಪ್ಲೇಂಟ್ ಹಾಕ್ತೀನಿ ನಿನ್ ಮೇಲೆ, ಹಾಕ್ಸ್ತೀನಿ. ಸಿಂಗಲ್ ಸಿಗರೇಟ್ ಮಾಡಕ್ಕೆ ಎಲ್ಲಿ ಪರ್ಮಿಷನ್ ಇದೆ?
ಮಾಡ್ತಿಲ್ಲ ಸರ್ ನಾನು.
ಮತ್ತೆ ಹೆಂಗ್ ಸೇತವ್ರಿಲ್ಲ ಅಲ್ಲಿ?
ಇಲ್ಲ, ಹೋದ್ರು ಅವ್ರು ಸರ್, ಆವಾಗ ತಗೊಂಡು ಹೋಗಿದ್ದಾರೆ.
ನೀನೊಬ್ಬ ರೌಡಿ ಅನ್ಕೊಂಡಿದ್ಯಾ? ಏ ನೀನೊಬ್ಬ ರೌಡಿ ಅನ್ಕೊಂಡಿದ್ಯಾ? ನೀನೇ ರೌಡಿ ಅನ್ಕೊಂಡಿದ್ಯಾ? ಏ ನೀನೇ ರೌಡಿ ಅನ್ಕೊಂಡಿದ್ಯಾ? ಏ ನಮ್ಮನ್ ರೌಡಿನ ನೀನು? ನೀನ್ ರೌಡಿ,
ನೀನ್ ರೌಡಿನ? ನೀನ್ ರೌಡಿನ?
ನೀನ್ ರೌಡಿ, ನೀನ್ ರೌಡಿನಾ?
ನೀನ್ ರೌಡಿನ? ನನ್ನ ಅಲ್ಲಿ ಜಿಮ್ ಹುಡುಗರ ಮಾಡಿದ್ಯಾ?
ಏ ಹೌದಲ್ಲೇ, ಹೌದು ಹೌದು, ಬಿಡ್ತೀವಿ ಬಿಡ್ತೀವಿ ಬಿಡ್ತೀವಿ, ಏ ಬಿಡ್ತೀವಲ್ಲೇ, ಏ ಬೋಳೆ ಬಿಡ್ತೀವ ಬೋಳೆ.
ಏನಕ್ಕೆ ಐಟೆ ವಿಡಿಯೋ ಬಿಡು. ನಿನಗ್ ತಕ್ಕಂಗೆ ಇರೋ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡೋಗಲ್ಲ.
ಏ ಆರನೇ ಕೊಡ್ದಿಲ್ಲ ನೀನು? ಏ ಅಲ್ಲ ಗುದ್ಬಿಡಾಕೆ ಗುದ್ಬಿಡಾಕೆ. ಅಲ್ಲ ಆರನೇ ಕೊಡ್ದಿಲ್ಲ, ಆರನೇ ಕೊಡ್ದಿಲ್ಲ.
ಸರ್, ನೀವು ಇಲ್ಲಿರೋದು ನಾವು ಹೆಂಗ್ ಹಾರನ್ ಹೊಡಿಯೋಣ?
ಆರ ನೋಡಿ, ಆರ ನೋಡಿ, ಆರ ನೋಡಿ ಒಂದ್ಸತಿ, ಆರ ನೋಡಿ ಒಂದ್ಸತಿ, ಆರ ನೋಡಿ, ಕಿವಿಗೆ ಹಾಕೊಂಡು ಇಲ್ಲಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇದು ನಮ್ಮ ವಿರೂಪಾಕ್ಷಪುರ ಆರ್ಚು, ಇದು ನಮ್ಮ ಕಾಂಪ್ಲೆಕ್ಸ್. ನಮ್ಮ ಕಾಂಪ್ಲೆಕ್ಸ್ ಎದುರುಗಡೆ ರೋಡನ್ನ ಬ್ಲಾಕ್ ಮಾಡಿಕೊಂಡು ಅಣ್ಣಮ್ಮನ ಇಟ್ಟಿದ್ದಾರೆ. ಈಗ ಅಣ್ಣಮ್ಮನ ಬಗ್ಗೆ ನಾನು ಬೆಳಗ್ಗೆ ಕಂಪ್ಲೇಂಟ್ ಇದ್ದಿದ್ದಕ್ಕೆ ಸುಮಾರು 40 ಜನ ಪರೋಡಿಗಳು, ದಾಂಡಿಗರು, ನಾವು once again call the police, 40 ಜನ ದಾಂಡಿಗರು ರೋಡ್ ಬ್ಲಾಕ್ ಮಾಡಿರೋದು ಕೇಳಿದ್ರಕ್ಕೆ ಒಳ್ಳೆ ಪುಡಾರಿಗಳ ತರ ಬಂದು they attack. In fact ನಮ್ ಗನ್ಮೇನು ಮನೆ ಮೇಲೆ ಮನೇಲಿದ್ದಾರೆ. ನಾನು ಬೆಳಗ್ಗೆ ಬಿಡ್ಸೋದ್ ಬೇಡ ಅಂತ ವಾಕಿಂಗ್ ಬಂದಾಗ, the reason is very simple, ಹಿಂದ್ಗಡೆ ರೋಡ್ ಬ್ಲಾಕ್ ಆಗಿದೆ ಅಣ್ಣಮ್ಮನ ಇಡಕ್ಕೆ. ಬೆಳಗ್ಗೆ ವಿ ಇಂಟಿಮೇಟೆಡ್ ಪೊಲೀಸ್, ಪೊಲೀಸ್ ಇಂಟಿಮೇಟ್ ಮಾಡಿ ತೆರವು ಮಾಡಿ ಅಂತ ಹೇಳಿದ್ರೆ ಈ ಪೊಲೀಸರು ಸಾರಿಸ್ಕೊಂಡು ಅವ್ರ ಹತ್ರ, ಕೊಡಿಗೇಹಳ್ಳಿ ಪೊಲೀಸರು ಅವ್ರ ಹತ್ರ ದುಡ್ಡು ಗಿಡ್ ಇಸ್ಕೊಂಡಂಗವ್ರೆ. ಒಳ್ಳೆ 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 ಕಾಸು ಹಾಕೊಂಡು 40 ಜನ ರೌಡಿಗಳನ್ನ ಪೊಲೀಸರೇ ಕಳ್ಸವ್ರೆ ಅಂತ ನನಗೆ ಡೌಟು. ಇನ್ಸ್ಪೆಕ್ಟರ್ ಮಹೇಶ್ ಏನಾದ್ರು ರೌಡಿಗಳನ್ನ ಕಳ್ಸದ್ನ ಗೊತ್ತಿಲ್ಲ. ಬೆಳಗ್ಗೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ಕೊಡಿಗೇಹಳ್ಳಿ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ರೌಡಿಗಳಿಗೆ ಬೆಲೆ. ಇದು ರೋಡನ್ನ ಬ್ಲಾಕ್ ಮಾಡಿ ನೀನು ಅಣ್ಣಮ್ಮನ್ನ ಇಟ್ಕೋ, ಇನ್ನನ್ನ ಇಟ್ಕೋ, ಎಲ್ಲನ ಖಾಲಿ ಜಾಗದಲ್ಲಿ ಇಡಬೇಕು. ರೋಡನ್ನ ಬ್ಲಾಕ್ ಮಾಡಬೇಕು ಅಂದ್ರೆ ಪರ್ಮಿಷನ್ BBMP ಕೊಡಬೇಕು. ನಾನ್ ಬೆಳಗ್ಗೆ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಅವನ್ ಯಾರು ಇಲ್ಲಿ ಇದ್ರಲ್ಲಿ ಏನೋ ಇಲ್ಲಿ ಸುಂದರೇಶ್ ಕಾಂಪ್ಲೆಕ್ಸ್ ಅಂತ ಇದೆ, ಒಬ್ಬ ದಾಂಡಿಗ ಜಿಮ್ ನಡೆಸ್ತಾನೆ, ವುಮನೈಸರ್, ಹೆಣ್ಮಕ್ಳು ಸಿಕ್ಕರೆ ಮಿಷಿನ್ ಬಿಟ್ಟು ಸಂಸಾರಗಳನ್ನ ಹಾಳು ಮಾಡೋ ವುಮನೈಸರ್ ಅವನು, ಆ ಆಟೋ ಗ್ಯಾಂಗು ಎಲ್ಲರೂ ಸೇರ್ಕೊಂಡು 40 ಜನ ನಮ್ ಗನ್ಮನ್ ಇದ್ದಿದ್ರೆ ಡೆಲಿವರಿ ಆಗಿ ಕೊಡ್ತಾ ಇದ್ವಿ, ಬುಲೆಟ್ ಅಲ್ಲಿ ಡೆಲಿವರಿ ಕೊಡ್ತಾ ಇದ್ವಿ. ಈಗಲೂ ಹೊಯ್ಸಳ ಬಂದಿದೆ. ಪೊಲೀಸ್ಗೆ ಕಿಮ್ಮತ್ತೇ ಇಲ್ಲ, they don't care. ಅಲ್ಲ, ಕಾನೂನನ್ನ ಅನಧಿಕೃತವಾಗಿ ರೋಡ್ಗಳನ್ನ ಬ್ಲಾಕ್ ಮಾಡಿದ್ದು ಬರೀ ವಿರೂಪಾಕ್ಷಪುರ ಸಮಸ್ಯೆ ಅಲ್ಲ. ಅವನು ಬಂದವನು ಹೇಳ್ತಾನೆ, ನನ್ಗೆ ಪೊಲೀಸ್ ಗೊತ್ತು, ಲಂಚ ಕೊಟ್ಟಿದ್ದೀವಿ ಇಟ್ಕೊಂತೀವಿ ಅಂತ. ಪೊಲೀಸರು ಲಂಚ ಕೊಟ್ಟು ರೋಡ್ ಅನ್ನು ಬ್ಲಾಕ್ ಮಾಡಿ ಅಣ್ಣಮ್ಮನ ಇಡ್ಸಕ್ಕೆ ಪ್ರಾವಿಷನ್ ಇದೆಯಾ ಕೇಳಿದ್ದಕ್ಕೆ ಈ ಬೆಳಗ್ಗೆ ಪೊಲೀಸರಿಗೆ ಇಂಟಿಮೇಟ್ ಮಾಡಿದೀನಿ, ಕೇರೇ ಮಾಡಿಲ್ಲ. ಅದೇನೋ ಲಂಚ ಗಿಂಚ ಕೊಟ್ರೇನೋ ಗೊತ್ತಿಲ್ಲ, ಈಸ್ಕೊಂಡು ಹೋಗಿದಾರೆ ಅವರು. 40 ಜನ ಬಂದು ನೋಡಿ, they tore my shirt. ಈ ರೀತಿಯ ಗೂಂಡಾಗಿರಿಗಳನ್ನ ಬೆಳೆಸೋದು ಪೊಲೀಸರು. My dear police commissioner, ಗೂಂಡಾಗ್ಲು ನಿಮ್ಮ ಕೊಡಗೇಳಿ ಪೊಲೀಸವ್ರಿಗಿಂತ ಗೂಂಡಾಗ್ಲೇ ಲೇಸ್ರಿ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಪ್ಪ? ಗೂಂಡಾಗ್ಲೇ ಪರವಾಗಿಲ್ಲ. ಬಿಗ್ ಬಾಸ್ ಆಡ್ಬೇಕಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ? ಬಿಗ್ ಬಾಸ್ ಆಡ್ಬೇಕಾ? ನನ್ಗೆ ಆಡೋ ಅಭ್ಯಾಸ ಇದೆ. ನಾನು ಬೆಳಗ್ಗೆ ಶೆಡ್ ಅನ್ನ ಖಾಲಿ ಮಾಡಿಸೋಲಿ ಅಲ್ಲಿ ಹಾಕಿರೋದು ಅಂತಂದ್ರೆ ಕೊಡಗೇಳಿ ಪೊಲೀಸರು ಗೂಂಡಾಗಳನ್ನ ಕಳ್ಸವ್ರೆ. ಗೂಂಡಾಗಳನ್ನ ಕಳ್ಸಿದ್ರೆ ಅಟ್ಯಾಕ್ ಮಾಡಕ್ಕೆ. Thank god ನಮ್ ಗನ್ಮನ್ ಇರ್ಲಿಲ್ಲ. ಗನ್ಮನ್ ಇದ್ದಿದ್ರೆ 3 ರಿವಾಲ್ವರ್ ನಮ್ಮ ಫುಲ್ ಹೊರಡೆ ಹಾಕ್ತಾ ಇದ್ವಿ, ನಾವು ಹಾಕ್ತಾ ಇದ್ವಿ. ಯಾಕಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಾವು ಹೊಡಿಬೇಕಲ್ವಾ, ನಾವು ಹೊಡಿಬೇಕಲ್ವಾ? ಇಲ್ಲಿ ಗೂಂಡಾಗಳಿಗೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಾಪ? ಎಲ್ಲಿದ್ಯಾ? ಶೇರು ದೇವ್ ಅಣ್ಣಮ್ಮ ನೀಡಕ್ಕೆ ಗೂಂಡಾಗ್ಲು ರೋಲ್ ಕಾಲ್ ಮಾಡಿ, ಇಲ್ಲಿ ಇರೋ ಅಂಗಡಿಗಳ ಹತ್ರ ಎಲ್ಲ ರೋಲ್ ಕಾಲ್ ಮಾಡಿ, ಅಲ್ಲಿ ಅಣ್ಣಮ್ಮನ ಹೆಸರಲ್ಲಿ ರೋಲ್ ಕಾಲ್ಗಳು ಮಾಡ್ಕೊಂಡು ರೋಡ್ ಅನ್ನ ಬ್ಲಾಕ್ ಮಾಡ್ಕೊಂಡು ನಾನ್ ಬೆಳಗ್ಗೆ ಕಂಪ್ಲೇಂಟ್ ಕೊಟ್ರೆ ಇದೇ ನಿಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಪ್ಪ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್, ನಿಮ್ಮ ಕೊಡಗಳೆ ಪೊಲೀಸವ್ರಿಗಿಂತ ಗೂಂಡಾಗ್ಲೇ ಪರವಾಗಿಲ್ಲ, ಅವ್ರು ನಮ್ಮನ್ನ ರುಬಾವಾರು ತೋರಿಸ್ತಾರೆ. ಏಯ್, ರೆಕಾರ್ಡ್ ಮಾಡ್ಕೊಂಡ್ರು ಓಡಾಕ್ಸ್ಬಿಡ್ತೀನಿ ನಿನ್ಗೆ. ಅಲ್ಲ, ನಮ್ ಕಾಂಪ್ಲೆಕ್ಸ್ ಇದು.
ಹೌದು ಸರ್, ಒಂದು ನಿಮಿಷ, ಒಂದು ನಿಮಿಷ ಕೊಡ್ರಿ ಇಲ್ಲಿ, ಫೋನ್ ಕೊಡ್ರಿ ಇಲ್ಲಿ.
ನೀನ್ ಯಾರು? ಹೆಸರು ನಿಂದು?
ನನ್ನ ಹೆಸರು ಮಂಜು.
ನೋಡಿ, ಇವನು ಅನಧಿಕೃತವಾಗಿ ನನ್ನ ವಿಡಿಯೋ ಮಾಡ್ತಾ ಇದ್ದಾನೆ.
ನಾವೇನ್ ಮಾತಾಡ್ತಾ ಇಲ್ಲ, ನಮ್ದು ಫೋನ್ ಕೊಡಿ ಸಾಕು.
ನೀನ್ ಯಾರು? ಹೆಸರೇನು?
ನನ್ನ ಹೆಸರು ಮಂಜುನಾಥ್.
ನನ್ ವಿಡಿಯೋ ಯಾಕೆ ಮಾಡ್ತಾ ಇದ್ದೆ?
ನಾನ್ ನಿಮ್ ವಿಡಿಯೋ ನಾನು ಮಾಡ್ತಾ ಇಲ್ಲ, ನಾನ್ ಮಾಡ್ತಾ ಇರೋದು ಅದನ್ನ.
ಆ ಗ್ಯಾಂಗ ನೀನು? ಆ ಗ್ಯಾಂಗ ಹೊಡೆಯಕ್ ಬಂದಿದ್ದ ಗ್ಯಾಂಗಲ್ಲಿ ನಿಂದಿದ್ದ?
ನಮ್ಗ ಗ್ಯಾಂಗ್ ಅದೆಲ್ಲ ಸಂಬಂಧ ಇಲ್ಲ ಸರ್, ನಮ್ಗ್ ಸಂಬಂಧ ಇಲ್ಲ. ನಾವೇನಕ್ ಗ್ಯಾಂಗ್ ಮಾಡೋಣ ಹೇಳಿ? ಫೋನ್ ಕೊಡಿ, ಫೋನ್
ಅಲ್ಲ ನೋಡ್ರಿ, ಈ ಫೋನ್ ಅಲ್ಲಿ ರೆಕಾರ್ಡ್ ಮಾಡ್ತಾವನೆ. ಏನ್ ಮಾಡ್ಬೇಕು?
ಫೋನ್ ಕೊಡಿ ಸರ್, ಫೋನ್ ಕೊಡಿ ಸರ್.
ಎಲ್ಲರೂ ರೆಕಾರ್ಡ್ ಮಾಡ್ತಾರೆ, ಕೇಳಿ ಯಾರು ಅಂತ. ಯಾರಂತ ವಿಚಾರಣೆ ಮಾಡಿ ಇವನು.
ಕರ್ಕೊಂಡೋಗಿ ಬಿಡಿ, ನಮ್ಗೇನಂತ ಬರ್ತೀವಿ.
ಇವಾಗ ಒಂದು ಕಂಪ್ಲೇಂಟ್ ಕೊಡಿ, ಯಾಕೆ ಇಷ್ಟೊಂದು?
ಅಲ್ಲ ಅಲ್ಲ ಅಲ್ಲ, 40 ಜನ ಬೆಳಗ್ಗೆನೆ ತೆಗಿಸ್ಬೋದಾಗಿತ್ತಲ್ವಾ? ನೋಡಿ, ಬೆಂಗಳೂರಲ್ಲಿ ಪೊಲೀಸರಿಗಿಂತ ಗೂಂಡಾಗ್ಲೇ ದೊಡ್ಡ ಮಟ್ಟದಲ್ಲಿ ಹವಾ ಮೇಂಟೈನ್ ಮಾಡ್ತಾರೆ. ನಿದರ್ಶನ, ಪೊಲೀಸ್ ಆರ್ ಯೂಸ್ಲೆಸ್ ಅಂತ ಈ ಗೂಂಡಾಗ್ಲು ಪ್ರೂವ್ ಮಾಡ್ಬಿಟ್ರು. ಏನ್ ಮಾಡೋದು? ಕೊಡಿಯಲ್ಲಿ ವಯಸ್ಸೆಲ್ಲ ಬಂದಿದೆ. ಬೆಳಗ್ಗೆ ನಾನು ಕೊಡಿಯಲ್ಲಿ ಏನೋ ಕಂಟ್ರೋಲ್ ರೂಮ್ ಫೋನ್ ಮಾಡಿ ಈ ಅನಧಿಕೃತವಾಗಿ ಬ್ಲಾಕ್ ಮಾಡಿರೋದನ್ನ ತೆರವುಗೊಳಿಸಪ್ಪ, ವಿಚಾರಣೆ ಮಾಡು ಅಂತಂದ್ರೆ ತೆರವುಗೊಳಿಸಿಲ್ಲ. ಗೂಂಡಾಗಳನ್ನ ಜಗದೀಶನ್ ಹೊಡೀರಿ ಅಂತೇಳಿ ಅವರೇ ಹೇಳಿದ್ರು, ಪೊಲೀಸವರೇ ಹೊಡಿ ಅಂತೇಳಿ ಅವರೇ ಅಂತ. ನನಗೆ ಗೊತ್ತಿಲ್ಲ. ಈಗ ತನಿಖೆ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಏನ್ ಅಟ್ಯಾಕ್ ಇದು? DIG intelligence ಏನ್ ಮಾಡ್ತಾ ಇದ್ಯಾ? DIG intelligence Nimbalkar attack ಆಗಿದೆ, ಏನ್ ಮಾಡ್ತಾ ಇದ್ಯಾ? DIG intelligence, Bengaluru city police commissioner, ಗೂಂಡಾಗ್ಲೇ ಪರವಾಗಿಲ್ಲ.
ಗೂಂಡಾಗ್ಲೇ ಪರವಾಗಿಲ್ಲ. ಏ, ರಾಜಕೀಯಕ್ಕೆ ಬರಬಾರ್ದು, ಬಂದಿದ್ದೀವಿ ನಾವು, ಯಾವುದಕ್ಕೂ ಕೇರ್ ಮಾಡಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೆಂಗಳೂರು ಸಿಟಿನಲ್ಲಿ ಪೊಲೀಸರಿಗಿಂತ ಗೂಂಡಾಗ್ಲೇ ಪ್ರಾಬಲ್ಯ ಮೆರಿತಾ ಇದ್ದಾರೆ. ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ ಬೆಳಗ್ಗೆ ಇಂಟಿಮೇಟ್ ಮಾಡಿದೀನಿ, 40 ಜನ ಗೂಂಡಾಗ್ಲು. ಏ, ಗನ್ಮೆನ್ ಮನೇಲಿ ಮಲಗಿದ್ರು, ಇಲ್ಲ ಅಂತಿದ್ರೆ ಗುಂಡುಗಳು ಗ್ಯಾರಂಟಿ ಹಾಕ್ಸಿರೇನೆ. ಏನೇ ಮತ್ತೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ವಿ, ಬಂದಿದೆ. ಕಾನೂನು ಕ್ರಮ ಏನ್ ಮಾಡ್ತಾರೆ, ಏನ್ ಪ್ರೊಟೆಕ್ಷನ್ ಕೊಡ್ತಾರೆ? ಪೊಲೀಸರ್ಗೆ ಏನು ಕಿಮ್ಮತ್ತಿಲ್ಲ ಇಲ್ಲಿ. They are not bothered, they are not bothered. ಅಲ್ರಿ, ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಗೂಂಡಾಗಳನ್ನ ಕಳಿಸ್ತಾರೆ. I get you arrested if you are recording it, tell and record. Otherwise I get you arrested. Give mobile.
ಇಲ್ಲ, ಫೋನ್ ಮಾಡಿದ್ರು, ಫೋನ್ ಮಾಡಿದ್ರು
ಬಿಡ ಬಿಡ ಬಿಡ. ಏ, ಚೆಕ್ ಮಾಡಿದ್ದು ಇಸ್ಕೋ. ಪೊಲೀಸರು ಯಾರು ಅಂತ ಇವನೇ ರೆಕಾರ್ಡ್ ಮಾಡ್ತೀನಿ ತೊಗೊಳ್ಳಿ. ಇವ್ನು ಯಾರು ವಿಚಾರಣೆ ಮಾಡಿ ಬಂದು. ಏನ್ ಹೆಸರು ನಿಂದು? ಹೆಸರು ನಿಂದು? ಹೆಸರು ನಿಂದು? ಯಾರೋ ನೀನು? ಇಲ್ಲೇನ್ ಬಂದಿದ್ಯಾ? ಏನ್ ಹೆಸರು ನಿಂದು? ನಮ್ ಗನ್ಮನ್ ಇವಾಗ ಬಂದ. ಬೆಳಗ್ಗೆ ಗನ್ಮನ್ ಇದ್ದಿದ್ರೆ ಗುಂಡುಗಳು ನಾನು ಹಾಕಿಸ್ತಾ ಇದ್ದೆ. ನಾನ್ ಯಾವ ಪೊಲೀಸ್, ನನ್ನ ರಕ್ಷಣೆ, ಆತ್ಮರಕ್ಷಣೆ ತುಂಬಾ ಇಂಪಾರ್ಟೆಂಟು. ಗನ್ಮನ್ ಇದಕ್ಕೆ ಬಂದಿದ್ರೆ ನಮ್ದು ಪವರ್ ಏನು ಅಂತ ತೋರಿಸ್ತಾ ಇದ್ದೆ. Thank God my gunman was not there. ಇಲ್ಲ ಅಂತಿದ್ರೆ ಡೆಲಿವರಿ ಗ್ಯಾರಂಟಿ ಬುಲೆಟ್ಗಳು ಇವತ್ತು ಎಣಿಸ್ಕೊಬೇಕಾಯ್ತು ಬಾಡಿನಲ್ಲಿ. ಬೆಂಗಳೂರಲ್ಲಿ ಗೂಂಡಾಯಿಸಂ ಯಾವ ಮಟ್ಟದ ಗೂಂಡಾಯಿಸಂ? ರೋಡ್ಗಳನ್ನ ಬ್ಲಾಕ್ ಮಾಡಿ, ಅಣ್ಣಮ್ಮ ಅನ್ನೋ ಹೆಸರಲ್ಲಿ ರೋಲ್ ಕಾಲ್ ಮಾಡಿ, ರೋಡ್ ಅನ್ನ ಬ್ಲಾಕ್ ಮಾಡಿ ಪೊಲೀಸರು ಕಂಪ್ಲೇಂಟ್ ಕೊಟ್ರೆ ಕಿಮ್ಮತ್ತೇ ಇಲ್ಲ. ಇಷ್ಟೆಲ್ಲ ನಡೆದಿದ್ದು ಅಣ್ಣಮ್ಮನ ರೋಡ್ ಅನ್ನು ಬ್ಲಾಕ್ ಮಾಡಿ ಅಣ್ಣಮ್ಮನಿಕ್ಕೋದು, ರೋಲ್ ಕಾಲ್ ಮಾಡೋದು, ಸಾಯಂಕಾಲ ಹೊತ್ತು ಫುಲ್ ಎಣ್ಣೆ ಹೊಡೆದು ಅಲ್ಲಿ ಅಣ್ಣಮ್ಮನ ಮುಂದೆ ಪಚ್ಚಣದು. ಇದನ್ನ ದೇವ್ರು ಅಂತ ಹೇಳ್ತಾರ? ದೇವ್ರು ಅಂತ ಹೇಳ್ತಾರ? ದೇವ್ರು ಅಂತ ಹೇಳ್ತಾರೆ. Police commissioner, Bengaluru city police commissioner ಎಲ್ಲಿದ್ಯಪ್ಪ? ಬರೀ ಬಾಡಿ ಮೇಲೆ ಬಾಡಿ ಕ್ಯಾಮ್ರಾ ಹಾಕೊಂಡು. ಓ ಅಲ್ವಾ, ಅಷ್ಟೇ ಅಲ್ವಾ? ಸಾಮಾನ್ಯ ಜನರು ಲೈಫ್ ಏನಾದ್ರೂ ಪರವಾಗಿಲ್ಲ, ಗೂಂಡಾಗಳ ಹತ್ರ ರೋಲ್ ಕಾಲ್ ಇಸ್ಕೊಂಡು ಜೀವನ ಮಾಡೋ ಭ್ರಷ್ಟ ಪೊಲೀಸರು ನೀವೆಲ್ಲ. ಏ, ಬೆಳಗ್ಗೆ ಗನ್ಮ್ಯಾನ್ ಇರ್ಲಿಲ್ಲ, ಗುಂಡು ಓಡೆ ಹಾಕ್ಸ್ತಾ ಇದ್ದೆ. ರೆಕಾರ್ಡೆಡ್. ಈಗ ಬಂದಿದ್ದಾರೆ ಗನ್ಮ್ಯಾನು. ನಾವು ಅಂತ ನರ ಸತ್ತೋರಲ್ಲ ಲೇ, 24 ಗಂಟೆ ಗನ್ಮನ್ ಇಟ್ಕೊಂಡು ಜೀವನ ಮಾಡಕ್ಕೆ ನಮ್ದೇ ಆದಂತ ಕೆಪಾಸಿಟಿ ಇದೆ. ಪೊಲೀಸರು ಹೇಳಿದ್ರೆ ಪೊಲೀಸರು ಗೂಂಡಾಗಳನ್ನ ಕಳಿಸ್ತಾರೆ. ಈಗ ನಮ್ಮ ಹತ್ರನೂ ಗನ್ಮನ್ಗಳವ್ರೆ, ಗುಂಡ ಹಾಕ್ಸೋಣ? ಸೆಲ್ಫ್ ಡಿಫೆನ್ಸ್ ಅಲ್ಲಿ ಬಂದ್ರೆ ಹಾಕ್ಸೋಣ?
ಹಾಕ್ಸೋಣ. ಏನೋ I talk to later. Thank you. ನಮಸ್ಕಾರ, ನಮಸ್ಕಾರ. ಈ ರೋಡ್ಗಳಲ್ಲಿ ಗಣೇಶ ಮತ್ತೆ ಅಣ್ಣಮ್ಮಗಳನ್ನು ಇಟ್ಟುಬಿಟ್ಟು ರೋಡ್ಗಳನ್ನ ಬ್ಲಾಕ್ ಮಾಡಿ ಕೇಳಕ್ ಹೋದ್ರೆ ಬೆಳಗ್ಗೆ ನಾನು I intimated the police. Police ಅವ್ರಿಗೆ ಇಂಟಿಮೇಟ್ ಮಾಡಿದೆ. ಪೊಲೀಸ್ ಅವರು ಬಂದು ಸುಮ್ಮನೆ ಲಿಪ್ ಸರ್ವಿಸ್ ಮಾಡಿ ಹೋದ್ರು. ಬ್ಯಾಕ್ ಗ್ರೌಂಡ್ ಅಲ್ಲಿ ರೋಡನ್ನ ಬ್ಲಾಕ್ ಮಾಡಿ, ಓಕೆ, ಅಣ್ಣಮ್ಮ ಅಂತ ನಾವು ಓಡಾಕಿ ರೋಡ್ ಇಲ್ಲ ಅಂತಂದ್ರೆ they block it. Okay, ಕೇಳಿದ್ರೆ 40ಕ್ಕೂ ಹೆಚ್ಚು ಪುಡಾರಿಗಳು ರೌಡಿಸಂ ಮಾಡ್ಕೊಂಡು ಕೊಡಿಯಲ್ಲಿ ಪೊಲೀಸ್ ಏನಿದು ಮಹೇಶ್? ಕೊಡಿ. ಯಾರ ನೀವೆಲ್ಲ? ಯಾರ ನೀವೆಲ್ಲ? ಔಟ್. ಹಿಂದೇನು ಏ ನೀನ ಕಳ್ಸಿದ್ದ ಹುಡುಗರ್ನ?
ನಾನು ಬಂದು ದೇವಸ್ಥಾನ ಬರ್ತಾ ಇದ್ದೀನಿ.
ತಗೊಂಬೇಕಲ್ವಾ? ಪಬ್ಲಿಕ್ ಅಲ್ಲಿ ನಿಂತ್ಕೊಂಡ್ಮೇಲೆ ಗಲಾಟೆ ಆದ್ಮೇಲೆ ನೀನು ಇದೆಯಾ ಅಂದ್ಮೇಲೆ ನೀನೇ ಇನ್ಫಾರ್ಮರ್ ಗೊತ್ತಾಗಬೇಕಲ್ಲ ಗುರು, ಅಲ್ವಾ? ಅಲ್ಲ, ಇನ್ಫಾರ್ಮರ್ ಅಂದ್ರೆ ಗೊತ್ತಾಗಬೇಕಲ್ಲ ನೀನ್ ಯಾರು ಅಂತ. ಹಾ, ನಡಿ, ಚಲೋ, ನಡಿ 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 ನಡಿ, ಆಯ್ತು ನಡಿ, ಆಯ್ತು ನಡಿ, ಆಯ್ತು ನಡಿ. ನಾವೆಲ್ಲ ಎಲ್ಲ ನೋಡಿ ಬಂದಿರೋದು ಇಲ್ಲಿ. ನೀವ್ಯಾರು? ಆಟ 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 ಆಯ್ತು, ಇದು ಆಟ ಆಟ ಆಯ್ತು, ಆಟ ಆಯ್ತು. ನೀನು ಗ್ಯಾಂಗ್ ಅವರಾ? ಎಲ್ಲಿ ಗಾಡಿ ಆಯ್ತು ನೋಡಿ, ಆಯ್ತಲ್ಲ ವೆಹಿಕಲ್. ಯಾಕೆ ಇಲ್ಲಿ ಅಡ್ಡ? ಎತ್ತು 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 ಎತ್ತು. ಎತ್ತ ಗಾಡಿ ಎತ್ತು, ಗಾಡಿ ಎತ್ತು. ಏನ್ ಹೆಸರು ನಿಂದು? ಏನ್ ಹೆಸರು?
ಪಿಕಪ್ ಮಾಡಿದ್ರೆ ಡ್ರಾಪ್.
ನಡಿ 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 ನಡಿ, ಗಾಡಿ ಎತ್ತು. ಪಿಕಪ್ ಮಾಡೋ ಯೂನಿಫಾರ್ಮ್ ಹಾಕಿಲ್ಲ ನೋಡಿ. ಎತ್ತ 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 ಎತ್ತ. ನಮ್ಗೆ ಗೊತ್ತಾಗ ಬೈಜನ್ ನಾವೆಲ್ಲ ಇದೇ ಕ್ಲಾಸ್ ಓದ್ ಬಂದಿದ್ದು ಎತ್ತಲ್ಲ, ನಾವು ನೋಡಿದ್ವಿ.
ಇವರು ಲಾಯರ್.
ನಡಿ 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 ನಡಿ, ಎಲ್ಲ ಗೊತ್ತು. ಹೋಗ್ತಾ ಹೋಗ್ತಾ ಹೇಳು.
ಇರ್ಗೋರು ಯಾಕೆ ನೀನ್ ಯಾಕೆ ಗುರು ಅಷ್ಟು ಮಾಡ್ತೀಯಾ? ತಲೆ ಯಾಕೆ ಕೆಡ್ಸ್ಕೊಂತೀಯ? ಇರೋ, ಪೊಲೀಸ್ ಬರ್ತಾರೆ, ಇರ್ಗೋರು. ಯಾಕೆ ಬಿಡೋದು? ಒಳ್ಳೆ ಚೆನ್ನಾಗೈತಲ್ಲ. ನಮ್ಮನ್ನ ಏನ್ ಅನ್ಕೊಂಡ್ಬಿಡೋರು ಇರೋ? ಹಾ, ಏನ್ ಅನ್ಕೊಂಡ್ಬಿಟ್ಟವ್ರೆ? ಯಾರು ನೀನು? ನೀನ್ಯಾರು? ಆಯ್ತು ಗಾಡಿ ಆಯ್ತು ಆಯ್ತು. ನೀನ್ಯಾರು? ನೀನ್ಯಾರು? ಯಾರು ನೀನು? ಏಯ್, ಗಾಡಿ ಯಾರ? ನೀನ್ ಯಾರು? ಆಯ್ತು ಗಾಡಿ. ಹೆಸರು ನಿಂದ? ಹೆಸರೇನಾ? ಆಯ್ತು ಗಾಡಿ ಗಾಡಿ. ಹಿಂಗ ಇರು, ಬಂದೆ ಬಂದೆ ಬಂದೆ. ಏ, ಯಾರ ನೀನು? ಏ, ಯಾರು ನೀನು? ಇದು ಗಾಡಿ, ಇದು ಗಾಡಿ, ಇದು ಗಾಡಿ. ಅಲ್ಲ.